ಓಂ ಕಾಮಕ್ಕೆ ಕುರು ಚಂಡಾಲಿನಿ ಯೋನಿ ಕುರು ಕುರು ಸ್ವಾಹ. ಅರ್ಥ ಆಯ್ತಾ ವೀಕ್ಷಕರೇ? ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋಂಥದ್ದು ನಿಮ್ಗೆ ಗೊತ್ತಾಗಿಲ್ಲ ಅಂತ ಕೇಳಿದ್ರೆ ಕೇಳಿ ಇನ್ನೊಮ್ಮೆ ನೋಡಿ. ಓಂ ಕಾಮಕ್ಕೆ ಕುರುಂ ಚಂಡಾಲಿನಿ ಯೋನಿ ಕುರು ಕುರು ಸ್ವಾಹ. ಏನಪ್ಪ ಇದು ಅನ್ನೋಂಥದ್ದಾದರೆ ನೋಡಿ, ಕಾಮಾಖ್ಯ ದೇವಿಯ ಅತ್ಯದ್ಭುತವಾದಂತಹ ಒಂದು ವಶೀಕರಣ ಪುರಾತನ ಮಂತ್ರ ಇದು, ಆಯಿತಾ? ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದು ಅಥವಾ ಯಾರಾದರೂ ನಿಮ್ಮಿಂದ ದೂರ ಆಗಿ ಜಗಳ ಮಾಡಿಕೊಂಡು ಅಥವಾ ವೈಮನಸ್ಸಿನಿಂದ ಏನಾದರೂ ನಿಮ್ಮಿಂದ ದೂರ ಏನಾದರೂ ಆಗಿದ್ದರೆ ಅಂಥವರು ಸರಳವಾಗಿ ಮಾಡುವಂತಹ ಒಂದು ತಂತ್ರ ಇದು, ಆಯಿತಾ? ಹೇಗೆಪ್ಪ ಮಾಡೋದು ಈ ತಂತ್ರದಿಂದ? ನಾವು ಹೇಗೆ ನಾವು ನಮ್ಮನ್ನು ಇಷ್ಟಪಟ್ಟಂಥವ್ರನ್ನು ನಾವು ಹೇಗೆ ಅವರನ್ನು ಬರ ಮಾಡಿಕೊಳ್ಬೋದು ಅನ್ನೋಂಥದ್ದಾದರೆ, ಒಂದು ಭಾನುವಾರದ ದಿನ, ಆಯಿತಾ? ಭಾನುವಾರದ ದಿನ ಮಠ ಮಠ ಮಧ್ಯಾಹ್ನ ಅಂದರೆ ಹನ್ನೆರಡರಿಂದ ಒಂದು ಎರಡು ಗಂಟೆಯ ಒಳಭಾಗದಲ್ಲಿ ನೀವು ಒಂದು ಚಿಕ್ಕ ಒಂದು ತಾಮ್ರದ ತಗಡನ್ನು ತೆಗೆದುಕೊಳ್ಳಿ, ಆಯಿತಾ? ಚಿಕ್ಕ ಒಂದು ತಾಮ್ರದ ತಗಡನ್ನು ತೆಗೆದುಕೊಳ್ಳಿ. ಆ ತಾಮ್ರದ ತಗಡಿನಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ತಾ ಅಂತ ಈ ಓಂ ಕಾಮಕ್ಕೆ ಕುರುಂ ಚಂಡಾಲಿನಿ ಯೋನಿ ಕುರು ಕುರು ಸ್ವಾಹ ಅನ್ನಂತಹ ಈ ಮಂತ್ರವನ್ನು ನೀವು ಆ ತಾಮ್ರದ ತಗಡಿನಲ್ಲಿ ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಇದು ಬರೆದ ಆದ ನಂತರ ಏನು ಮಾಡಬೇಕಪ್ಪ ಅನ್ನಂಥದ್ದಾದರೆ ನೋಡಿ, ಒಂದು ಬೆಳ್ಳಿ ತಾಯಿತವನ್ನು ತೆಗೆದುಕೊಳ್ಳಿ, ಆಯಿತಾ? ಒಂದು ಬೆಳ್ಳಿಯ ತಾಯತವನ್ನು ತೆಗೆದುಕೊಳ್ಳಿ. ಆ ಬೆಳ್ಳಿಯ ತಾಯತದಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಕುಂಕುಮವನ್ನು ಹಾಕ್ಬಿಟ್ಟು ಈ ಮಂತ್ರ ಬರೆದಿರುವಂತಹ ತಗಡಿ ಏನಿದೆ ಅದನ್ನು ಸಂಪೂರ್ಣವಾಗಿ ಅದನ್ನು ಫೋಲ್ಡ್ ಮಾಡಿ ಮಡಚಿಬಿಟ್ಟು ಆ ಬೆಳ್ಳಿ ತಾಯತದಲ್ಲಿ ಅದನ್ನು ಹಾಕಬೇಕು, ಆಯಿತು? ಬೆಳ್ಳಿ ತಾಯತದಲ್ಲಿ ಹಾಕ್ಬಿಟ್ಟು ಅದನ್ನು ನೀವು ಒಂದು ಕಪ್ಪು ದಾರದಲ್ಲಿ ನೀವು ಅದನ್ನು ನಿಮ್ಮ ಬಲಗೈ ರಟ್ಟೆಗೆ ಅಥವಾ ಸೊಂಟದ ಭಾಗಕ್ಕೆ ನೀವು ಅದನ್ನು ಕೊಟ್ಕೊಳ್ಳಿ. ಕುತ್ತಿಗೆ ಕಟ್ಕೊ ಕುತ್ತಿಗೆಗೆ ಕಟ್ಕೊಳ್ಳಿಕ್ಕೆ ಹೋಗಬೇಡಿ. ಬಲಗೈ ರಟ್ಟೆ ಭಾಗಕ್ಕೆ ಅಥವಾ ಸೊಂಟದ ಭಾಗಕ್ಕೆ ಆ ಒಂದು ಮಂತ್ರ ಬರೆದಿರುವಂತಹ ಬೆಳ್ಳಿ ತಾಯಿತವನ್ನು ನೀವು ಧರಿಸಬೇಕಾಗತ್ತೆ, ಆಯಿತಾ? ಇದು ನೀವು ಧರಿಸ್ಬಿಟ್ಟು ನೀವು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅಂಥವರ ಒಂದು ಎದುರುಗಡೆ ಏನಾದರೂ ನಿಂತ್ಕೋಬೋದು, ಅಥವಾ ನೀವು ಮನೆಯಲ್ಲೇ ಇಟ್ಕೊಂಡು ನೀವು ಈ ಕೆಲಸವನ್ನು ಕೂಡ ನೀವು ಮಾಡ್ಬೋದು, ಆಯಿತಾ? ಇನ್ನೂ ಅವ್ರು ನಿಮ್ಮ ಎದುರುಗಡೆ ನೀವು ಬಂದರೆ ಅತಿ ಶೀಘ್ರವಾಗಿ ಅವರು ನಿಮ್ಮ ಹತ್ರ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಗ್ಯಾರಂಟಿ ಇಲ್ಲ. ನೋಡಿ, ದಯವಿಟ್ಟು ಇದನ್ನು ಒಂದು ಕೆಟ್ಟ ಪ್ರಯೋಗಗಳಿಗೆ ದಯವಿಟ್ಟು ಇದನ್ನು ಬಳಸಲಿಕ್ಕೆ ಹೋಗಬೇಡಿ. ಕೆಟ್ಟ ಪ್ರಯೋಗಗಳಿಗೆ ಮಾಡಲಿಕ್ಕಂತೂ ದಯವಿಟ್ಟು ಹೋಗಬೇಡಿ, ಆಯಿತಾ? ನಿಮ್ಮ ಪ್ರೀತಿಯಲ್ಲಿ ನಿಜ ಇದ್ದರೆ ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ವೈಮನಸ್ಯ ಕಲಹಗಳ ಸಮಸ್ಯೆಗಳೇನಾದರೂ ಇದ್ದರೆ ಅಂಥವ್ರು ನೋಡಿ ಈ ತಂತ್ರವನ್ನು ಭಾನುವಾರದ ದಿನ ಮಠ ಮಠ ಮಧ್ಯಾಹ್ನ ದಿನ ಒಂದು ತಗಡಿನಲ್ಲಿ ಈ ಒಂದು ಮಂತ್ರವನ್ನು ಬರೆದ್ಬಿಟ್ಟು ನಿಮ್ಮ ಕೊರಳಿಗೆ ನೀವು ಅದನ್ನು ಧರಿಸಿ ನೋಡಿ ವೀಕ್ಷಕರೇ, ಯಾವ ರೀತಿಯಲ್ಲಿ ಒಂದು ಚಮತ್ಕಾರ ಆಗುತ್ತೆ ಅನ್ನೋಂಥದ್ದನ್ನು ನೀವೇ ಒಂದು ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ನೋಡ್ತೀರಿ. ಆಯಿತಾ? ಮನಸ್ಸಿನಲ್ಲಿ ಯಾವುದೇ ಥರದ ಕೆಟ್ಟ ಆಲೋಚನೆಗಳು ಇಟ್ಕೊಂಡು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಹತ್ರ ಬರಬೇಕು ಅನ್ನೋಂತಹ ಒಂದು ಇಚ್ಛೆಯಿಂದ ಈ ಒಂದು ಸರಳ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಕೂಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.